Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ. ಈಗ ನಮ್ಮ ಜೊತೆ ಇದ್ದಾರೆ Nannake album song ಮಾಡೋರು. ಬನ್ನಿ ಅವ್ರನ್ನ.
ಹಾಯ್, ಹೇಗಿದ್ದೀರಾ?
ಹಾಯ್, ನೀವು ಹೇಗಿದ್ದೀರಾ?
ಸರ್, ಹೇಗೆ ಶುರುವಾಯಿತು?
ಸೊ Nannake ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಸಿಂಗರ್, ಒಂದು ಸಾಂಗ್ ನಾನೇ ಮಾಡಿರೋದು, ಆ್ಯಕ್ಟಿಂಗ್ ನಾನೇ ಮಾಡಿರೋದು. ಇದ್ರದ್ದು ಡೈರೆಕ್ಟರ್ ಬಂದ್ಬಿಟ್ಟು ವಾಲಿಸ್ ಸಂತೋಷ್ ಅಂತ. ನಂದು ಸಂತೋಷ್ ಸರ್ದು ತುಂಬ ಹಳೇ ಇದು ದೋಸ್ತ್, ಟೂ ತೌಸಂಡ್ ಫೋರ್ಟೀನಿಂದ. ಸೊ ನಾವು ಫಸ್ಟ್ ಸಾಂಗ್ ಆಲ್ಬಮ್ ಸಾಂಗ್ ಮಾಡಿದ್ವಿ, ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಗಿತ್ತು ಪ್ರೀತಿ ಅಂತ. ಸೊ ಅದಾದಮೇಲಿಂದ ಇನ್ನೊಂದು ಸಾಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮಾಡಿದಾಗ ಫಸ್ಟ್ ಸಾಂಗ್ ಬಂದ್ಬಿಟ್ಟು ಎಮೋಷ್ನಲ್ ಮತ್ತು ಬ್ರೇಕಪ್ ಸಾಂಗ್ ಥರ ಇತ್ತು. ಸೆಕೆಂಡ್ ಒನ್ ಸ್ವಲ್ಪ ಹ್ಯಾಪಿ, ಸ್ವಲ್ಪ ಖುಷಿಯಾಗಿರೋ ಥರ ಮಾಡೋಣ, ಸೊ ಜೊತೆಗೆ ಈ ವಿಲೇಜ್ ಥರ ಫ್ಲೇವರ್, ಹಳ್ಳಿ ಫ್ಲೇವರ್ ಥರನೂ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮಾಡಿದ್ದು ಸಾಂಗ್.
ಮ್ಯಾಮ್, ನೀವು ಈ ಆಲ್ಬಮ್ ಸಾಂಗ್ಗೆ ಹೆಂಗೆ ಕ್ಯಾಸ್ಟ್ ಆಗಿ?
ಇಂದು ಅಂತ ನನ್ನ ಫ್ರೆಂಡ್ ಒಬ್ಳಿದ್ಲು, ಇವ್ಳು ಡ ಸಂತೋಷ್ ಸರ್ದು ಡ್ಯಾನ್ಸ್ ಕ್ಲಾಸಲ್ಲಿ ಅವಳು ಬರ್ತಿದ್ಲು ಅನ್ಸುತ್ತೆ. ಸೊ ಅವಳು ಹೀರೋಯಿನ್ ಹುಡುಕಿ ಹುಡುಕ್ತಿದ್ದಾರೆ ಅಂತ ಹೇಳಿದಾಗ ಅವಳು ನನ್ನ ಫೋಟೋಸ್ ಕಳಿಸಿ ಸಂತೋಷ್ ಸರ್ ಒಂದಿನ ಮೀಟ್ ಮಾಡಿದೆ. ಅವಾಗ ಹೇಳಿದ್ರು ಓಕೆ ನೀವು ಸೂಟ್ ಆಗ್ತೀರ, ಅವಾಗ ಸ್ವಲ್ಪ ಇನ್ನೂ ದಪ್ಪ ಇದ್ದೆ, ಸೊ ಸೂಟ್ ಆಗ್ತೀರ ಅಂತ ಹೇಳಿದ್ರು. ಓಕೆ ಅಂತ ನಾನು ಅಂದರೆ ವೆಯ್ಟ್ ಮಾಡ್ತಿದ್ದೀನಿ, ಏನು ಶೂಟ್ ಹೋಗಬೇಕು ಅನ್ನೋ ಟೈಮಲ್ಲಿ ಏನಾದರೂ ಒಂದು ಅಥವಾ ಮಳೆ ಸ್ಟಾರ್ಟ್ ಆಯಿತು ಅಂತನೋ ಅಥವಾ ಲೊಕೇಶನ್ ಅವ್ರಿಗೆ ಇಷ್ಟ ಆಗ್ತಿರಲಿಲ್ಲ, because ಅವ್ರ ತಲೇಲಿ ಕೂರಿಸ್ಕೊಂಡ್ಬಿಟ್ಟಿದ್ರು ಹಿಂಗೇ ಇರಬೇಕು ಲೊಕೇಶನ್ ಅಂತ. ಸೊ ಅವ್ರಿಗೆ ಲೊಕೇಶನ್ ಫೈನಲ್ಲೇ ಆಗ್ತಾಯಿರಲಿಲ್ಲ. So one and half year location ಹುಡುಕಿ ಆಮೇಲೆ ಶೂಟ್ಗೆ ಹೋದೆ.
ಮ್ಯಾಮ್, ಕತೆ ಎಲ್ಲ ಹೇಳಿ ಸ್ಕ್ರಿಪ್ಟ್ ಡಿಸ್ಕಷನ್ ಎಲ್ಲ ಆದಾಗ ನಿಮ್ಗೆ ಹೇಗೆ ಅನಿಸ್ತು?
ನಂಗೆ ಡಿಫ್ರೆಂಟಾಗಿ ಅನ್ನಿಸ್ತು, because ಎಲ್ಲರೂ ಲವ್ ಸಾಂಗ್ಸೇ ಮಾಡ್ತಿದ್ದಾರೆ ಇವಾಗ. ಸೊ ಇವಾಗ ಎಲ್ರೂ ಲವ್ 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 ಸಾಂಗ್ಸು ಅಥವಾ ಬೇರೆ ಥರನೇ ಮಾಡ್ತಿದ್ದಾರಲ್ವ. ಸೊ ಅದು ಮದುವೆ ಮದುವೆ ಆಗಿ ಬ್ರೇಕಪ್ ಆಗಿರೋದು ಇವಾಗ ಜಾಸ್ತಿ ಆಗ್ತಿರೋದು ಅದೇನೆ, ಪ್ರೆಸೆಂಟಲ್ಲಿ ಟ್ರೆಂಡಿಂಗಲ್ಲಿರೋದು ಡಿವೋರ್ಸು. ಸೊ ಅದ್ರ ಬಗ್ಗೆನೇ ಇದೆ ಅಂತೇಳಿ ಓಕೆ ಚೆನ್ನಾಗಾಗುತ್ತೆ ಅಂತೇಳಿ ಒಪ್ಕೊಂಡೆ.
ಸರ್, ಈ ಆಲ್ಬಮ್ ಸಾಂಗಲ್ಲಿ ಹೇಳೋದಾದ್ರೆ ಮೇಕಿಂಗ್ ಬಗ್ಗೆ, ಆ ವಿಡಿಯೋ ಕ್ವಾಲಿಟಿ ಸೊ ಎಲ್ಲ ಮೆಚ್ಯೂರ್ಡ್ ಆಗಿದೆ, ಒಂಥರ ಹೊಸ ಫ್ರೆಶ್ನೆಸ್ ಕಾಣ್ತದೆ. ಸೊ ಅದು ಟೆಕ್ನಿಷಿಯನ್
ಟೆಕ್ನಿಷಿಯನ್ ಬಂದ್ಬಿಟ್ಟು ಮಾರುತಿ ಸರ್ ಅಂತೇಳಿ ಡಿ ಒ ಪಿ. ಸೊ ಅವರು ನೋಡೋಕೆ ಸ್ವಲ್ಪ ಚಿಕ್ಕವ್ರ ಥರ ಕಾಣಿಸ್ತಾರೆ, ಮೂರು ಚಿಕ್ಕವರಾದ್ರೆ ಕೀರ್ತಿ ದೊಡ್ಡದು ಅನ್ನೋ ಥರ. ಅವರು ತುಂಬ ಒಳ್ಳೆ ಟ್ಯಾಲೆಂಟೆಡ್ ಕ್ಯಾಮ್ರಾಮೆನ್ನು, ಎಡಿಟರ್ ಅವರೇನೆ. ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಲೊಕೇಶನ್ ಎಲ್ಲರೂ ಎಲ್ಲ ಕಡೆನೂ ಇರುತ್ತೆ, ಬಟ್ ಅದನ್ನ ಕ್ಯಾಪ್ಚರ್ ಮಾಡೋ ರೀತಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮತ್ತು ಇವರು ಅಷ್ಟೇ, ಸಂತೋಷ್ ಸರ್ ಅಷ್ಟೇ, ಒಂದು ಶಾರ್ಟ್ ತೊಗೊಂಡ್ರೆ ನಮ್ಗೆ ಇದೇ ಥರ ಬೇಕು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ, ಸೊ ಅದೇ ಥರನೇ ಎಕ್ಸಿಕ್ಯೂಟ್ ಮಾಡಿ, ಸೊ ಚೆನ್ನಾಗಿ ಬಂದಿದೆ. ಸೊ
ಸರ್, ಲೊಕೇಶನ್ಸ್ ಎಲ್ಲೆಲ್ಲೆಲ್ಲ ಶೂಟ್ ಮಾಡಿರೋದು?
ಸೊ ಉಡುಪಿ, ಮಣಿಪಾಲ್, ಅಲ್ಲಿ ಗೋಶಾಲೆಯಲ್ಲಿ ಶೂಟ್ ಮಾಡಿದ್ವಿ, ಮತ್ತು ಪಂಚರಂಗಿ ಮನೆ ಮನೆ ಸೆಟ್ಟಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಒಂದು ಬೆಟ್ಟದ ತಪ್ಪಲು ಅಲ್ಲಿ ಶೂಟಿಂಗ್ ಮಾಡಿದ್ವಿ.
ಮ್ಯಾಮ್, ಇಲ್ಲಿ ಲೊಕೇಶನ್ ಇಷ್ಟೊಂದು ಕಡೆ ಎಲ್ಲ ಕರ್ಕೊಂಡು ಹೋದಾಗ ನಿಮಗೆಲ್ಲಾದರೂ ಸ್ವಲ್ಪ ಕಷ್ಟ ಆಗಿದೆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ?
ನಾನು ಸಕಲೇಶ್ಪುರ ಹೋಗಿದ್ದೆ, ಹಾಗೇನೂ ಕಷ್ಟ ಅಂತ ಅನಿಸ್ಲಿಲ್ಲ. ಸೊ ಬಿಸಿಲು ಮಳೆ ಎರಡು ಮಿಕ್ಸ್ ಇದ್ದಿದ್ರಿಂದ ಅಯ್ಯೋ ಇದೇನಿದು ಒಂದ್ಸಲ ಬಿಸಿಲು ಒಂದ್ಸಲ ಮಳೆ ಬರ್ತಿದೆಯಲ್ಲ ಅಂತ ಅನ್ನಿಸ್ತು ಬಿಟ್ಟರೆ ಮಜಾ ಮಾಡಿದ್ವಿ ಫುಲ್ಲು ಟ್ರಿಪ್ ಹೋದಂಗೆ ಅನ್ನಿಸ್ತು. ಈ ಕಷ್ಟ ಅಂತ ಏನೂ ಅನ್ನಿಸ್ಲಿಲ್ಲ.
ಸರ್, ಇತ್ತೀಚಿನ ಪ್ರೀತಿಗಳಲ್ಲೇ ಮೊನ್ನೆಯಿಂದ ನೀವು ನೋಡಿದ್ರ ಒಂದು ಟ್ರೋಲ್ ಆಗಿತ್ತು, ಮದುವೆಯಲ್ಲೇ ಒಂದು ಹುಡುಗಿ ಹೋಗಿರೋದ. ಸೊ ಆ ಥರ ಆ ಈಗಿನ ಟ್ರೆಂಡಿಗೆ ಇದೆಲ್ಲ ಕನೆಕ್ಟ್ ಆಗ್ತಾಯಿದೆ. ಸೊ ಈಗಿನ ರಿಲೇಷನ್ಶಿಪ್ ಮದುವೆ ಬಗ್ಗೆ ಎಲ್ಲ ಹೇಳೋದಾದ್ರೆ
ಸೊ ಹೌದು, ಅದು ಅದನ್ನು ಬೇಸಿಕ್ ಬೇಸಿಸಾಗಿ ಇಟ್ಕೊಂಡೇ ನಾವು ಈ ಸಾಂಗ್ ಮಾಡಿದ್ದು. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕಡೆ ಬರುತ್ತೆ. ಸೊ ಅದನ್ನು ಕೂತಿ ಬಗೆಹರಿಸ್ಕೊಂಡು ಮುಂದುವರ್ಕೊಂಡು ಹೋಗಿ, ಮತ್ತು ಫ್ಯಾಮಿಲಿ ಮೆನ್ ಫ್ಯಾಮಿಲಿ ಪರ್ಸನ್ಸು ಅಷ್ಟೇ, ಸೊ ಅವ್ರ ಜೊತೆ ಸಪೋರ್ಟಾಗಿ ನಿಂತ್ಕೊಳ್ಳಿ ಈ ಥರ ಟೈಮಲ್ಲಿ. ಸೊ ನೀವು ಸಪ್ರೇಟ್ ಮಾಡೋಕ್ಕೆ ನೋಡಬೇಡಿ, ಒಂದು ಮಾಡೋಕ್ಕೆ ನೋಡಿ ಅಂತ ಹೇಳೋಕ್ಕೆ ಒಂದು ಸಾಂಗ್ ಮಾಡಿ.
ನಂಗೆ ಒಂದೇ ಒಂದು ಫೋಟೋಯಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಸೊ ನಿಮ್ಮ ರಿಯಲ್ ಲೈಫಲ್ಲಿ ಈ ಥರದ್ದೆಲ್ಲ ಕೇಳಿದ್ದು ಅಥವಾ ಎಕ್ಸ್ಪೀರಿಯನ್ಸ್ ಏನಾದ್ರು
ಆಗುತ್ತೆ, ನಮ್ಮ ಲೈಫಲ್ಲೇ ಆಗಿರುತ್ತೆ, ಆಗಿದೆ ಕೂಡ. ಬಟ್ ಏನಂತ ಅಂದರೆ ಇವಾಗ ಇವಾಗ ಸಾಂಗಲ್ಲೇ ನೋಡಿ ನಾನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡೆ. ಸೊ ಬಟ್ ನನ್ನ ಗಂಡಂಗೆ ಏನಿರುತ್ತೆ, ಇಲ್ಲ ನನ್ನ ಹೆಂಡತಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾಳೆ, ಅದನ್ನು ರಿಯಾಲಿಟಿ ಏನಿದೆ ಅಂತ ತಿಳಿಸ್ಬೇಕು ಅಂತ ನಾನು ಅಷ್ಟು ಪ್ರಯತ್ನ ಪಡ್ತಾನೆ. ಸೊ ರಿಯಲ್ ಲೈಫಲ್ಲೂ ಅಷ್ಟೇ, ಹುಡುಗಿ ಅಥವಾ ಹುಡುಗ ಯಾವುದೋ ಒಂದು ಕಡೆಯಿಂದ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಯಾರು ಒಬ್ಬರಾದರೂ ಇಲ್ಲ ನಾನು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರೆ ಡೆಫಿನೆಟಾಗಿ ಅದು ರಿಲೇಷನ್ಶಿಪ್ ಕಂಟಿನ್ಯೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಚಿಕ್ಕ ಪುಟ್ಟ ವಿಷಯಕ್ಕೆ ಫೋಟೋ ಆಗಲಿ ಕಾಮನ್ ಇವಾಗಿನ ಜನ್ರೇಷನಲ್ಲಿ ಈ ವಿಷಯಕ್ಕೆ ಬಂದರೆ ಕಾಮನ್ನು.
ಹೌದು
ಬಟ್ ಹಳ್ಳಿ ಕಡೆ ಈ ಥರ ಫೋಟೋ ಅಂತ ಅಂದರೆ ಅದು ಸ್ವಲ್ಪ ದೊಡ್ಡ ವಿಷಯ ಅನ್ನೋ ಥರ ಕಾಣಿಸುತ್ತೆ. ಬಟ್ ಅಲ್ಲಿ ನಾವು ಎಕ್ಸಾಂಪಲಾಗಿ ಫೋಟೋ ಕೊಟ್ಟಿದ್ದೀವಿ ಅಷ್ಟೇ. ಬಟ್ ಇಲ್ಲಿ ರಿಯಲ್ ಲೈಫಲ್ಲಿ ಬೇರೆ ಬೇರೆ ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದೇನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ಅಟ್ಲೀಸ್ಟ್ ಒಬ್ಬರಾದ್ರೂ ಅದನ್ನು ಕಾಪಾಡ್ಕೊಳ್ಳೋಕೆ ನೋಡಿದ್ರೆ ರಿಲೇಷನ್ಶಿಪ್ ಯಾವುದು ಬ್ರೇಕ್ ಆಗಲ್ಲ. ಅದು ನೀವು ಮೊನ್ನೆ ಕೆ ಮದುವೆವರೆಗೂ ಬಂದು ಹುಡುಗಿ ಬೇಡ ಅಂತ ಅಂದ್ಲು, ಇವಾಗ ಅವಳು ಮದುವೆ ಇವಾಗ ಮದುವೆ ಮನೇಲಿ ಎಲ್ಲರ ಮುಂದೆ ಧೈರ್ಯ ಮಾಡೋದನ್ನು ಮನೆಯವ್ರ ಮುಂದೆ ಧೈರ್ಯ ಮಾಡಿದಿದ್ರೆ ಪಾಪ ಹುಡ್ಗಂದು ಲೈಫ್ ಚೆನ್ನಾಗಿರ್ತಿತ್ತು.
ಹೌದು
ಅವ್ನು ಅಳ್ತಾ ಇದ್ದ, ಅದು ನೋಡಿದ್ರೆ ಬೇಜಾರಾಗುತ್ತೆ.
ರೆಸ್ಪೆಕ್ಟ್ ಉಳಿಯುತ್ತೆ.
ಆ ಮರ್ಯಾದೆನೂ ಉಳ್ದಿರ್ತಿತ್ತು, ಅವ್ರು ಅಷ್ಟೊಂದು ಖರ್ಚು ಮಾಡಿದ ಖರ್ಚಾದ್ರೂ ಉಳ್ದಿರ್ತಿತ್ತು. ಅದೇ ಮದುವೆ ನಾ ಹುಡ್ಗನ ಜೊತೆ ಆಗ್ಬೋದಿತ್ತು, ಇಲ್ಲ ಸಿಂಪಲಾಗಿ ಆಗ್ಬೋದಿತ್ತು. ಅವಳಿಗೆ ಮದುವೆ ಮನೇಲಿ ಬಂದಿದ್ದ ಧೈರ್ಯ ಅದು ಯಾಕೆ ಮನೆಯವ್ರ ಮುಂದೆ
ಹ್ಞೂ
ಮುಂಚೆನೇ ಮುಂಚೆ
ಬರಲಿಲ್ಲ ಅಂತ ಗೊತ್ತಿಲ್ಲ. ಅದು ಆ ಥರ ಮಾಡ್ಕೊಳ್ಳೋಕ್ಕೆ ಯಾವುದೇ ಪ್ರಾಬ್ಲಮ್ ಆದರೂ ಚಿಕ್ಕದಾಗಿರೋದನ್ನ ಚಿಕ್ಕದಾಗಿಯೇ ನೋಡಬೇಕು, ದೊಡ್ಡದಾಗಿ ನೋಡಿಕೊಂಡು ಅದನ್ನು ದೊಡ್ಡ ಪ್ರಾಬ್ಲಮ್ ಮಾಡಿಕೊಂಡು ಅವರಲ್ದಿರ ಫ್ಯಾಮ್ಲಿಗಳಿಗೂ ಸಫರ್ ಮಾಡೋ ಥರ ಮಾಡಬಾರ್ದು ಅಂತ ಹೇಳ್ತೀನಿ ಅಷ್ಟೆ.
ಸರ್, ಈ ಸಾಂಗ್ ಮಧ್ಯೆ ಚಿಕ್ಕದಾಗೆ ನಿಮ್ಮ ಡ್ಯಾನ್ಸ್ ಕೊರಿಯೋಗ್ರಾಫ್ ಕೂಡ ಇದೆ ಆ್ಯಂಡ್ ಹುಕ್ ಸ್ಟೆಪ್ ಕೂಡ ಇದೆ. ಸೊ ಆ ಸ್ಟೆಪ್
ಹುಕ್ ಸ್ಟೆಪ್, ಅದು ಹುಕ್ ಸ್ಟೆಪ್ ಬಂದುಬಿಟ್ಟು ನಮ್ಮ ಡೈರೆಕ್ಟರ್ ಅವರನ್ನು, ಕೊರಿಯೋಗ್ರಾಫರ್ ಕೂಡ ಅವರೇ. ಸೊ ಅವರೇ ಅದನ್ನು ಮಾಡಿದ್ದು ಹುಕ್ ಸ್ಟೆಪ್ಪನ್ನು. ಚೆನ್ನಾಗಿ ಬಂದಿದೆ ಹುಕ್ ಸ್ಟೆಪ್, ಎಲ್ಲರನ್ನೂ ಫಾಲೋ ಮಾಡಿ ರೀಲ್ಸ್ ಮಾಡಿ ಅಂತ ಕೇಳ್ಕೊತೀನಿ.
ಮ್ಯಾಮ್, ನಿಮಗೆ ಇಂಡಸ್ಟ್ರಿಯಲ್ಲ ಇನ್ಸ್ಪೈರ್ಡ್ ಆದಂಥ ನಟಿ ಯಾರು ಮ್ಯಾಮ್?
ಹ್ಞೂ
ಇನ್ಸ್ಪಿರೇಷನಲ್ ಆ್ಯಕ್ಟರ್ಸ್ ನಿಮಗೆ ಈಗ ನಮ್ಮ Kannada industry
Appu sir, Appu sir.
Meet ಮಾಡಿದ್ರ ಮ್ಯಾಮ್ ಯಾವಾಗ?
ಇಲ್ಲ ಇಲ್ಲ, ನಾನು ಸಿನಿಮಾ ನೋಡಿಲ್ಲ. ನಂಗೆ ಅಪ್ಪು ಸರ್ ಅಂದರೆ ತುಂಬ ಇಷ್ಟ. ಅದು ಬಿಟ್ಟರೆ ಯಶ್ ಅಂದರೆ ಫೇವ್ರೇಟ್ ಫೇವ್ರೇಟ್ ಅಂತ ಬಂದರೆ ಯಶ್.
ಯಾವ ಸ್ಟಾರ್ ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮೀಟ್ ಮಾಡಿರೋದು ಅಂದರೆ ಯಾರು?
ನಾನು ಯಾರನ್ನೂ ಮೀಟ್ ಮಾಡಿಲ್ಲ.
ಹಾಂ ಸರ್, ನಿಮಗೆ ಇನ್ಸ್ಪೈರೇಷನ್ ಅಂದರೆ ಯಾವ ಆ್ಯಕ್ಟರ್?
ರಾಕಿ ಬಾಯ್.
ನೋಡಬೇಕು ಅಂತ ಯಾವಾಗಾರ ಮೀಟ್ ಮಾಡೋಕೆ ಹೋಗಿದ್ರಾ?
ತುಂಬ ಟ್ರೈ ಮಾಡಿದೆ, ಇನ್ನೂ ಕೂಡ ಬಂದಿಲ್ಲ. ಬಂದಾಗ ಕಾಯ್ತಾ ಇರ್ತೀನಿ ನಾನು ನೋಡೋದಕ್ಕೆ.
ಸರ್, ಫೈನಲಿ ಸಾಂಗ್ ಬಗ್ಗೆ ಹೇಳಿದ್ರೆ, ಸಾಂಗ್ ರಿಲೀಸ್ ಆಗಿದೆ, ಇವತ್ತು ರಿಲೀಸ್ ಆಗಿದೆ, ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ಒಮ್ಮೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಆ ಸಾಂಗ್ ಬಗ್ಗೆ ಜನಕ್ಕೆ ಏನು ಹೇಳ್ಕೊಳ್ತೀರಾ ಸರ್ ಫೈನಲ್?
ಅದೇ ಹೇಳ್ದಂಗೆ ನಾವು ಒಂದು ಏನೋ ಒಂದು ಮೆಸೇಜ್ ತೋರಿಸಿದ್ದೀವಿ. ಸೊ ಅದನ್ನ ಕೆಲವ್ರು ಪಾಸಿಟಿವ್ ಆಗು ತಗೋತಾರೆ, ನೆಗೆಟಿವ್ ಆಗು ತಗೊಳ್ಳೋರು ಇರ್ತಾರೆ. ಬಟ್ ಎಲ್ಲರೂ ಪಾಸಿಟಿವ್ ಆಗಿ ನೋಡಿ, ಮಜಾ ಮಾಡಿ ಸಾಂಗ್ನ. ಇಷ್ಟ ಆದರೆ ಮೆಸೇಜ್ ತಗೊಳ್ಳಿ, ಬಟ್ ಫಾಲೋ ಮಾಡಿ ಅಂತ ಕೇಳ್ಕೊತೀವಿ. ಮತ್ತು ಇನ್ನೊಂದು ಇವಾಗ ಮ ಕನ್ನಡದಲ್ಲಿ ರಿಲೀಸ್ ಆಗಿದೆ ಸಾಂಗು, ತೆಲುಗುನಲ್ಲೂ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಅದನ್ನು ನೋಡಿ ಸೊ ಆನಂದಿಸಿ ಅಂತ ಕೇಳ್ತೀನಿ.
ಕೊನೆಯದಾಗಿ ಸಾಂಗ್ ಬಗ್ಗೆ ಪ್ರೇಕ್ಷಕರಿಗೆ ಹೇಳೋದಾದರೆ?
ಅದೇ ಇವಾಗ ಟ್ರೆಂಡಿಂಗಲ್ಲಿರೋ ಡಿವೋರ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದಕ್ಕೋಸ್ಕರ ಒಂದು ಸಾಂಗ್ ಮಾಡಿ ನಮ್ಮ ವಾಲಿಸ್ ಪ್ರೊಡಕ್ಷನಿಂದ ಸಂತೋಷ್ ಸರು ಡೈರೆಕ್ಷನ್ ಮಾಡಿ ಒಂದು ಸಾಂಗ್ ರಿಲೀಸ್ ಮಾಡಿದ್ದಾರೆ. ಅದನ್ನು ನೀವೆಲ್ಲರೂ ನೋಡಿ. ಆ್ಯಂಡ್ ಚಿಕ್ಕ ಪುಟ್ಟ ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಫೋಟೋಸ್, ನಾವಿಲ್ಲಿ ಫೋಟೋನ ಜಸ್ಟ್ ಎಕ್ಸಾಂಪಲಾಗಿ ಕೊಟ್ಟಿದ್ದೀವಿ, ಬಟ್ ಮೆಸೇಜ್ ಇರೋದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ ಅಂತ ಹೇಳಿ. ಸೊ ಯಾವುದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಇಬ್ಬರು ಕುತ್ಕೊಂಡು ಮಾತಾಡಿ, ಅಥವಾ ಫ್ಯಾಮ್ಲಿಗಳನ್ನ ಮಧ್ಯ ತಂದು ಇನ್ನೂ ದೊಡ್ಡದು ಮಾಡ್ಕೊಳ್ಳೋ ಬದಲು ಇಬ್ಬರೇ ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.